ಅಲ್ಕೇಂಡ್ರು ಇಲ್ಕೇಂಡ್ರು ಎಲ್ಕೇಂಡ್ರು ಕನ್ನಡ, ಎದೆ ಮೇಲೆ ಬರ್ಕಂಡಿತ kundapura kannada.
ಭಾಷೆ ಅಲ್ಲ, ಬದುಕು.
Hi, welcome back to YouTube channel.
ಹಾಂ,
ನಾವು ಆಡ್ತಿದ್ದೇನೆ.
ಎಂತ ಆಡ್ತಿದ್ದೆ?
ನಾನು ಮೊಸಳೆ ಆಡ್ತಿದ್ದೆ.
ಹಾಂ, ಮೊಸಳೆ ಕಂಬ ಎಷ್ಟು ದೊಡ್ಡ ಕಿತ್ತು ಮಾರೆ ಮೊಸಳೆ.
ದೊಡ್ಡದಿತ್ತು.
ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ?
ಹೌದು,
ಹ್ಞೂ, ವೆರಿ ಗುಡ್. ಲಾಸ್ಟ್ navaratri 9ನೇ ದಿನ. ಸೊ ಮನೆಗೆ ಹೊರಟಿತ್ತು ನಾವು ಈಗ. ಒಂದು ಟೈಮ್ ಒಂದು 4:30 ಆಯಿತು. ನಮ್ಮ ದೊಡ್ಡ ಮನೆಗೆ ಇವತ್ತು ಪೂಜೆ ಇರುತ್ತೆ ಒಳ್ಳೆ.
ಒಳ್ಳೆ ಪೂಜೆ.
ಸೊ ಅಲ್ಲಿಗೆ ಹಾಪ ಅನ್ಕೊಂಡು ಕರೆದಿರ ಬನ್ನಿ ಅನ್ಕೊಂಡು ಬೆಳಗ್ಗೆನೇ ಹೊಯ್ಕೆ ಇತ್ತು, ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ. 4:30 ಆಯ್ತು. ಸೊ ಈಗ ಹೊರಟಿತ್ತು ಹಾಪ. ಪಲ್ಲವಿ ರೆಡಿ ಆಗ್ತಿದ್ದಾಳೆ. 3 ಗಂಟೆ ಹೊಯ್ಕೊಂಡು ಮಾಡೋದು. ಹಂಗೆ ಒಂದು ಸ್ವಲ್ಪ ಮನೆ ಕಂಡು ಒಂದು ಸ್ವಲ್ಪ ವೀಡಿಯೋ ಅಪ್ಲೋಡ್ ಐತಾ, ಅಲ್ಲಿ ಲೇಟ್ ಆಯ್ತು. 10ಕ್ಕೆ ರಜೆ ಈಗ?
ಹೌದು.
ಲೈಕ್ ಆಯ್ತಲ್ಲ ನಿಂಗೆ?
ಹಾಂ, ನಾಲ್ದಿರಲಿ ನಾಲ್ದಿರಲಿ.
ಎಷ್ಟು ದಿನ ರಜೆ ನಿಂಗೆ? 4 ದಿನ. ಇದು ಫುಲ್ ರೈಮ್ಸ್ ಹೇಳ್ತಮ್ರ.
ಹಪ್ಪಲಿತ ಚಂಪಲಿತ 1 2 3 ರನ್ನಲಿತ ಸ್ಲಿಪ್ಪಲಿತ ಟ್ಯಾಪ್ ನೀ ಬೆಂಡಲಿತ ಸ್ಕ್ರ್ಯಾಚಲಿತ ನೋಡಿವ ಹ್ಯಾರ್ ಯಾನಲಿತ ಸ್ಲೀಪಲಿತ in your right.
Thank you, thank you.
Thank you.
ಕಂಡು ಎಷ್ಟು ಲೈಕ್ ಹೇಳ್ತಾ ಕಂಡ್ರೆ.
ಹೌದು,
ಟೀಚರ್ ಎಂತ ಅಂದ್ರ?
ಗುಡ್ ಬಾಯ್ ಅಂತ.
ಗುಡ್ ಬಾಯ್ ಅಂತಾರ. ನಾನು ಹಿಂಗೆ ಹೇಳ್ರೆ ಗುಡ್ ಬಾಯ್ ಅಂತಾರೆ. ಪಾಪಕ್ಕೆ ರೆಡಿಯಾ? ಹಾಂ, ಪಾಪಕ್ಕೆ ಪ್ಲ್ಯಾನ್ ಇರಲಿ. ನಾರ್ಮಲಿಗೆ ಬಪ್ಕ ನಾಳೆಗೂ ಬಪ್ಕಾತಿಲ್ಲ. ನಾಡ್ದು ನಾಡು ಶುಕ್ರವಾರ ಅಲ್ಲ, ಶುಕ್ರವಾರ ಬರ್ಕರಿಂದ.
ನಾಳೆ ಬಪ್ಪಾರ ನಾಳೆ.
ಹಾಂ ಹಾಂ, ನಾಳೆ ಚೋಟು ಬರ್ತಡೆ ಇದೆ, ಅಲ್ಲಿ ಎಂತ ಪ್ಲ್ಯಾನ್ ಗೊತ್ತಿಲ್ಲ. ಸೊ ಶುಕ್ರವಾರ ಬಪ್ಪಕ್ಕಿಲ್ಲ, ಇನ್ನು ಶನಿವಾರನೇ ಆಯ್ತು. ಕಾಮ ಎಂತ ಆತಂದು ಗೊತ್ತಲ್ಲ. ಹಾಂ, ಈಗ ಜಸ್ಟ್ ಹೊರಡ್ತಾ ಮನೆಯಿಂದ. ಮೊನ್ನೆ ಅಷ್ಟೇ ಬಂದಲ್ಲ, ಅದು ಮೊನ್ನೆ ಅಷ್ಟೇ ಬಂತು. ಯಾವತ್ತು ಸಣ್ಣ ಸೋಮವಾರ ಬೆಳಗ್ಗೆ ಬಂತು ಈಚೆಗೆ. ಒಂದಿನ ಗ್ಯಾಪ್ ಮತ್ತೆ ನಮ್ಮ ಮನೆ ಜನಿಕಾಣಿ ಒಂಚೂರು ಹೊರಗೆ ಹೊಯ್ಕರಿಲ್ಲ. ಹೊಸ ಸ್ಟಾರ್ಟ್ ಆಗ್ತದೆ. ಮಸಾಲೆ ಪೂರಿ, ಪಾನಿಪುರಿ ಎಲ್ಲ ಕಣ್ಣೆದುರು ಬರ್ತದೆ.
ಹಾ,
ಅದು ಈಗ ಅಂತ ತಿಂತಲ್ಲ ಗೊತ್ತಿಲ್ಲ.
ಚಾರ್ಜರ್ ಎಲ್ಲಿತ್ತು?
ಯಾವ ಒಳಗಿತ್ತು, 3 ಒಳಗಿತ್ತು. ಅಪ್ಪಂಗ ಅಂತ
ಮನೆಯಿಂದ ಹೊರಟೀಗ ಎಂತ
ಜಸ್ಟ್ ಮನೆಯಿಂದ ಹೊರಡ್ತ. ಇಷ್ಟೊತ್ತವರೆಗೆ ಮಳೆ ಇಲ್ದಿದ್ದ, ಈಗ ಮಳೆ ಸ್ಟಾರ್ಟ್ ಆಯ್ತು.
ಅದು ಹಾಗೆ ಸಾಯಂಕಾಲ ಸಾಯಂಕಾಲ ಒಂದ್ಸಲ, ಬೆಳಗ್ಗೆ ಒಂದ್ಸಲ.
ಗಾಡಿ ಹಬ್ಬದ ಕತೆ ಇಲ್ಲ ಅದು. ಮೊನ್ನೆ ಒಂದ್ಸತಿ ಒಂದು ಇನ್ಸಿಡೆಂಟ್ ಆಯ್ತು. ಬೆಳಿಗ್ಗೆ ಬೇಗ ಹೋದ್ ಎತ್ಕೊಂಡು, ಸಾಯಂಕಾಲ ಹಾಕೊಂಡು ಡಿಸೈಡ್ ಮಾಡ್ತೆ ಗಾಡಿ ಬೇಡ ಅನ್ಕೊಂಡು ಮತ್ತೆ ಪುನಃ ಬೆಳಿಗ್ಗೆ ಒಂದು ಪ್ಲಾನ್ ಮಾಡ್ತೆ.
ಬೆಳಿಗ್ಗೆ ಆವತ್ತು 6 ಗಂಟೆ
ಬೆಳಿಗ್ಗೆ 6:30 ಎದ್ದು ಇಲ್ಲಿಂದ ಹೊರಡ್ತೆ. ಸಹನ ಅಲ್ಲಿ ಪಾಸ್ ಆಯ್ತಾ ತಗಣಿ, ಇಡೀ ಮೈ ಚಂಡಿ ಕಟ್ಗೆ ಆಪೋಸ್ಟ್ ಒಳಗೆ ಎಂತಿಲ್ಲ.
ಹೊಸ್ತಿಗಂದಳಿ ಹೋದ.
ಹೊಸ್ತಿಗೆ ಹೋದ್ ಸಡನ್ ಪ್ಲಾನ್ ಆಗಿ ಹೋದ್.
ಪಾಪ ಕಾಂತಾರ ಮೂವಿ ಯಾರೆಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡಿರಿ, ಇನ್ನು ಬುಕ್ ಮಾಡೋಕಿತ್ತು ಕಮೆಂಟ್ ಹಾಕಿ. ನಮ್ಗಿನ್ನ ನಿಂಗೆ ಡೌಟ್ ಕಾಂತಾರ ಅಷ್ಟು ಜನ ಇರ್ತಾರೆ
ನಾವು ಹತ್ತಿಲ್ಲ, ಯಾರು ನಾವು ಹತ್ತಿಲ್ಲಪ್ಪ.
ಎಂತಕ್ಕೆ?
ಹ್ಮ್ ಈಗ ಸೌಂಡ್ ಅಲ್ಲ ಕರೆಕ್ಟ್ ಅಂತ.
ಹಾಂ, ಆತಿಲ್ಲಲ್ಲ. ನಾನು ಹೋಯ್ಕೆ ಅದು ಯಾವತ್ತು ಆತಂದು ಕಾಣಕ್ಕಿನ್ನ ಸದ್ಯಕ್ಕಂತೂ ಸಿಕ್ಕು ಡೌಟ್ ನಂಗೆ ಟಿಕೆಟ್.
ಅಪ್ಪ.
ಅಪ್ಪ ಈಗ ಎಲ್ಲಿ ಬಂತಂದರೆ ಅವ್ರ ಫೇವರೇಟ್ ಹೋಟೆಲ್ ಆರ್ಯ ಹೋಟ್ಲಿಗೆ ಬಂದೆ. ತಿಂದಿದ್ದೆ ಅಂತ ಇತ್ತದು ಹೇಳಿ ಅಂದಲ್ಲ, ಅವ್ರ ಹತ್ರ ಅಂತ ಎಂತ ಸ್ಪೆಷಲ್ ಇತ್ತು? ಯಾವ್ದು ಯಾವುದು? ಆ ಮಲ್ಲಿಗೆ ದೋಸೆ ಅಂಬ್ರೆ, ಬೆಣ್ಣೆ ದೋಸೆ, ಅದು ತುಪ್ಪ ದೋಸೆ, ಮಲ್ಲಿಗೆ ದೋಸೆ ಅಂತ ಕಾಮ ಟೇಸ್ಟ್ ಮಾಡಿ ಕಾಮ ಹೆಂಗಿರುತ್ತೆ.
ಮಲ್ಲಿಗೆ ಬೆಣ್ಣೆ ಹಾಕಿ ತುಪ್ಪನ
ನಾನೊಂದು ಮಸಾಲೆ ಪುರಿ.
ಹೇಳಿ ಆಯ್ತಾ? ಮಸಾಲೆ ಪುರಿ
ಅದು ಮಸಾಲೆ ಪುರಿ
ನಾ ಹೇಳೋದು ಫಸ್ಟ್ ಬಂದದ್ದು ಮಸಾಲೆ ಪುರಿ. ಲಾಗಿತ್ತಾ?
ನಿಂಗೆ ಟೈಮ್ ಮಲ್ಲಿಗೆಲ್ಲ ಹಾಕ್ತಲ್ಲ, ಟೈಮ್ ಮಲ್ಲಿಗೆಲ್ಲ ಹಾಕ್ತಲ್ಲ ಟೈಮ್.
ಹಾ, ಮಲ್ಲಿಗೆ ದೋಸೆಗೆ ಮಲ್ಲಿಗೆ ಆಗುತ್ತಾ? ಲಾಗಿತ್ತಾ? ಫಸ್ಟ್ ಟ್ರೈ ಮಾಡ್ತಿದ್ದಲ್ಲ ಇದು.
ಮಸಾಲೆ ಪುರಿ ಫಸ್ಟ್ ಟೈಮ್.
ಹಾಂ,
ಹ್ಞೂ ಆಯ್ತು, ಹೌದಲ್ಲ?
ಖಾರ ಸ್ಪೈಸಿ.
ಹ್ಞೂ
ಟೇಸ್ಟ್ ಮಾಡುವ ಮಲ್ಲಿಗೆ ದೋಸೆ ಫಸ್ಟ್ ಟೈಮ್ ತಿಂತಿಪ್ಪದು. ಹೆಸರು ಕೇಳಿದೆ ಅನ್ಸುತ್ತೆ ಮೇ ಬಿ.
ನಾನು ಕೇಳಿದೆ ಮಲ್ಲಿಗೆ ಇಡ್ಲಿ ಕೇಳಿದೆ, ಇಡ್ಲಿ ಕೇಳಿದೆ.
ಹೆಸರು ಮಲ್ಲಿಗೆ ಇಡ್ಲಿ ಕೇಳಿದೆ, ದೋಸೆ ಕೇಳಿಲ್ಲ.
ಯಾರು ಟೇಸ್ಟ್ ಮಾಡ್ತಾರೆ ಆರ್ಯ ಹೋಟ್ಲಿಗೆ ಬಂದು ವಿಸಿಟ್ ಮಾಡಿ
ಹಾ,
ಅಂತಿಲ್ಲ. ಆಯ್ತಾ?
ಸಾಫ್ಟ್ ಇತ್ತು. ಅಂದ್ರೆ ಮಲ್ಲಿಗೆ ಕಣಗೆ ಸಾಫ್ಟ್ ಇತ್ತು.
ಹಾಂ,
ತಿಂದಂಗೆ ಅಂತ ಅಂದ್ರೆ ಬಾಯಿಗಿಟ್ರೆ ಕರ್ಗ ಆ ಥರ ಇದಾದ.
ಕರ್ಗತ್ತಲ್ಲ. ಹ್ಞೂ
ಸ್ಮೂತ್ ಅಂದ್ರೆ ಸ್ಮೂತ್ ಇತ್ತು. ಈಗ ಮಲ್ಲಿಗೆ ಇಡ್ಲಿ ಸುನಿ ಟೇಸ್ಟ್ ಮಾಡಿ ಹೇಳಿದ್ರೆ ಫಸ್ಟ್ ಟೈಮಾ?
ಬರೀ ತುಪ್ಪ ಫ್ಲೇವರ್ ಹೊಡಿಬೇಕು, ಬರೀ ತುಪ್ಪ ಫ್ಲೇವರ್ ಹೊಡಿದ್ದೀನಿ. ಹ್ಞೂ ಸರಿ,
ಸ್ಮೂತ್ ಇತ್ತ? ಹಾ
ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ಇಡ್ಲಿ
ಹಾ, ಇಡ್ಲಿ ಅಲ್ಲ ದೋಸೆ. ಎಂತ ಬೇಕಾ? ಬೋಂಡ.
ಬೋಂಡ ಕೊಡಿ ಈಗ.
ನಂಗೆ ಬೇಡ ಅಂದೆ, ನಂಗೆ ಥಂಡಿ ಅತ್ತ ಹಂಗ ಅಪ್ಕುಳ್ ಬೇಡ ಅಂದೆ. ಸುನಿಯವ್ರು ಕುಡುಕೋರು.
ಹೀಟ್ ಆಯ್ತಂಬ್ರ ಅದಕ್ಕೆ.
ಈಗ ಜಸ್ಟು ಮನೆ ಹತ್ರ ಬಂತು.
ಯಾರಿದ್ದಂಗಿಲ್ಲ.
ಎಲ್ಲ ಇದ್ರು ಹೊರಗಿದ್ರೆ ಅವ್ರ ಕೆಲಸ ಬಿಸಿ ಇರ್ತದೆ. ಎಷ್ಟು ಮನೆ ಬಂತು. navaratri ಮನೆ, ನಮ್ಮ ದೊಡ್ಡ ಮನೆ ಅಲ್ಲೇ ಪಕ್ಕದ ಮನೆ. ಕಡೆ ತೋರಿಸ್ತೇನೆ ಅದು ಹೆಂಗೆ ಮಾಡ್ತಾರೆ, ಯಾವ ಥರ ಏನಂತ. ಯಾಕೆ ಮೋಸ್ಟ್ಲಿ ಎಲ್ಲ ಸೀರೆ ಉಡ್ಸಕ್ಕೆ ಹೋಯ್ತಾಳೆ.
ಅದೇ ರೆಡಿ ಮಾಡೋಕೆ.
ಬಾಂಬೆ ಇದ್ದು ದೇವ್ರದ್ದು ಮೂರ್ತಿ ಮಾಡ್ತಾರಲ್ಲ, ಸೀರೆಯಲ್ಲಿ ಉಡ್ಸ್ತಾರಲ್ಲ, ಅಕ್ಕ ಹೋಗ್ತಾರೆ ಪ್ರತಿ ವರ್ಷ. ಸೊ ಅಲ್ಲಿ ಹೋಗಿರ್ಬೇಕು ಮೋಸ್ಟ್ಲಿ, ಅದಕ್ಕೆ ಯಾರು ಇಲ್ಲ ಅಂಬಾಗಿತ್ತು. ಹೇಳಿ ಹಾಕೋಣ. ಜಸ್ಟ್ ಮನೆಗೆ ಬಂದೆ, ದೊಡ್ಡ ಮನೆ ಬದಿ ಹೊರಟಾಯ್ತು. ಆಗಲೇ ಬೈತಿದ್ದ ಲೇಟ್ ಆಯ್ತು ಬಾ ಅಂತ ಅನ್ಕೊಂಡು, ಇನ್ನು ಬರಲ್ಲ ಇನ್ನೂ ಬರಲ್ಲ ಅನ್ಕೊಂಡು ಪಟ ಪಟ ಹಾಪ ಅಂತ ಇತ್ತ ಕೇಮ. ಅದು ಉದ್ದ ಇಷ್ಟೇ. ಸೀರಿಯಲ್ ಉಡ್ಸಿ ರೆಡಿ ಮಾಡ್ರಿ ಈಗ. ಹೆಂಗಾಗತ್ತೆ ಕಣೆ. ಹೆಂಗಾಯ್ತು ಕಣೆ ಹೋಟೆಲ್?
ಮೋಟ್ರ್ ಆಫ್ ಮಾಡಿ ಅಂತ ಹೇಳಿ. ಮಳೆ ಬರ್ತಿತ್ತ? ಮಳೆಯಾ?
ಅಲ್ಲ ಮೋಟ್ರ್.
ಅಲ್ಲ, ಮೋಟ್ರ್.
ಸರಿ, ಫೈನಲ್ ಲುಕ್ ಹಿಂಗಿತ್ತು. ಲೈಕ್ ಆದ್ರೆ ಕಮೆಂಟ್ ಮಾಡಿ. ದೇವ್ರನ್ನ ಕೂರಿಸಿ ಆಯ್ತು. ಲಾಸ್ಟ್ ಲುಕ್ ಹೆಂಗಿತ್ತು ಕಣೆ ದೇವ್ರಿದ. ಪಲ್ಲವಿ ಬರಲ್ಲ, ಕಡೆ ಅಮ್ಮನಟಿ ಬರ್ತಾಳೆ. ಅಮ್ಮ ಸ್ವಲ್ಪ ಲೇಟ್ ಇತ್ತ, ನಾನು ಸ್ವಲ್ಪ ಬೇಗ ಬಂದಿದ್ದೆ. ಇದೆಲ್ಲ ರೆಡಿ ಆಯಿತು. ಊಟ ಒಂದು ತಪ್ಪು ಹೊರಟಿತ್ತು. ಗಾಡಿ ಆಯ್ಕೆ ಬಂದ ಅಷ್ಟು. ಪೂಜೆ ಸ್ಟಾರ್ಟ್ ಆಗಿಲ್ಲ ಇನ್ನು. ಇನ್ನು ಮನೆಯವರೆಲ್ಲ ಬಪ್ಕಿತ್ತ ಬಾಕಿ ಇತ್ತ. ಪಟ್ಟ ಒಂದು ಊಟ ತಕಪ್ಪ.